ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮಸ್ಕಾರ ಎಲ್ಲರಿಗೂ. Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನಿಂದು ಹರಿದಾಸಿ, ಹಿರಿಯ ಹರಿದಾಸಿ ಅಂದ್ಕೊಳ್ಳಿ, ಗಿರಿಯಮ್ಮನವರ ಊರು, ಜನ್ಮಸ್ಥಳ ರಾಣೆಬೆನ್ನೂರಿನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾನಿಂದು ಎಲ್ಲರ ಯಾವ ನಿಮ್ದು ಭಜನಾ ತುಳಸಿ ಭಜನಾ ಮಂಡಳಿಯ ಸದಸ್ಯರೊಂದಿಗೆ ನಾನು ಇಲ್ಲಿದ್ದೇನೆ.
ತುಳಸಿ ಭಜನಾ.
ಒಂದೆರಡು ಹೆಳವನಕಟ್ಟೆ ಗಿರಿಯಮ್ಮನ ಒಂದೆರಡು ರಚನೆಗಳನ್ನ, ಗೀತೆಗಳನ್ನ ನಾವಿಂದು ಸ್ತುತಿಸೋಣ ಎಂಬ ಒಂದು ಆಸಕ್ತಿಯಿಂದ, ಪ್ರೀತಿಯಿಂದ ನಾವೆಲ್ಲರೂ ಇಲ್ಲಿ ಅವರ ಸನ್ನಿಧಾನದಲ್ಲಿ ಸೇರಿದ್ದೇವೆ. ಮೊದಲನೇದಾಗಿ ವೀಣಾ ಅವರು ಸ್ವಲ್ಪ ನಿಮ್ಮ ಭಜನಾ ಮಂಡಳಿ ಬಗ್ಗೆ ಹೇಳಿ ನೀವು ಹಾಡನ್ನು ಸ್ಟಾರ್ಟ್ ಮಾಡಿ.
ಹರೇ ಶ್ರೀನಿವಾಸ. ತುಳಸಿ ಭಜನಾ ಮಂಡಳಿ ರಾಣೆಬೆನ್ನೂರು, ಗಿರಿಯಮ್ಮನವರ ಜನ್ಮಸ್ಥಳ. ಶಿರಹಟ್ಟಿ ಅವ್ರಿಗೆ ಖರೀದಿ ಮಾಡಿ ಆ ಜಾಗದೊಳಗೆ ಗಿರಿಯಮ್ಮನ ಜನ್ಮಸ್ಥಳ ಅದ. ಅದನ್ನು ನೋಡ್ಲಿಕ್ಕೆ ಬಂದಂಥ ಅಖಿಲ ಕುರಂದ್ವಾಡ ಅವ್ರಿಗೆ ಸ್ವಾಗತ.
ಅಖಿಲ.
ಮತ್ತು ಇಲ್ಲಿ ನಾವೊಂದು ನಾಲ್ಕೈದು ಜನ ಅಷ್ಟೇ ಇದ್ದೇವೆ, ಯಾಕಂದ್ರೆ ಟೈಮ್ ಸೆಟ್ಟಿಂಗ್ ಗೊತ್ತಿರಲಿಲ್ಲ. ಆಕಸ್ಮಿಕವಾಗಿ ಅವರು ಕಾರ್ಯಕ್ರಮ ನಿಮಿತ್ತ ಬಂದಾಗ ಇಲ್ಲಿಗೆ ದರ್ಶನ ಕೊಟ್ಟರು. ಆ ದರ್ಶನದ ಜೊತೆಗೆ ಒಂದೆರಡು ಹಾಡುಗಳನ್ನು ಪ್ರಸ್ತುತಪಡಿಸ್ತೇವೆ.
ಪ್ರಸ್ತುತ.
ಮೊದಲನೇದಾಗಿ ಗಿರಿಯಮ್ಮನವರು ಬರೆದಂಥ ಸಣ್ಣ ಚುಟುಕಿನಂತಿರುವಂತಹ ಗಣೇಶ ಸ್ತುತಿಯನ್ನು ನಾವು ಹೇಳ್ತೇವೆ. ಅರ್ಚನಾ ಮಠ ಮತ್ತು ವೀಣಾ ಶಿರಹಟ್ಟಿ ಅಂತ. ಇವರು ಉಷಕ್ಕ ದೇಶಪಾಂಡೆ ಹಾಗೂ ಕುರಂದ್ವಾಡವರು.
ಅಖಿಲ.
ನಿಮ್ಗೆ ಎಲ್ಲರದ್ದು ಪರಿಚಯ ಆಗ್ಯದ ಅಂತ ಅನ್ಕೋತೀನಿ. ಈಗ ನಾವು ಗಣೇಶ ಸ್ತುತಿಯಿಂದ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೇವೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಗಿರಿಜಯ ವರಸುತ ಕರಿಮುಖ ಗಣಪನೇ, ಗಿರಿಜಯ ವರಸುತ ಕರಿಮುಖ ಗಣಪನೇ, ಕರ ಮುಗಿವೆ ಕೊಡು ಎನಗೆ ಸುಜ್ಞಾನ ಸುಮತಿಗಳ, ಕರ ಮುಗಿವೆ ಕೊಡು ಎನಗೆ ಸುಜ್ಞಾನ ಸುಮತಿಗಳ, ಗಿರಿಜಯ ವರಸುತ ಕರಿಮುಖ ಗಣಪನೇ. ಪರಮದಯಾಳು ಹೆಳವನ ಕಟ್ಟೆ, ಪರಮದಯಾಳು ಹೆಳವನ ಕಟ್ಟೆ, ರಂಗ ದೂರೀಕರಿಸೋ ಸರ್ವ ವಿಘ್ನಗಳನ್ನು, ರಂಗ ದೂರೀಕರಿಸೋ ಸರ್ವ ವಿಘ್ನಗಳನ್ನು, ಗಿರಿಜಯ ವರಸುತ ಕರಿಮುಖ ಗಣಪನೇ, ಗಿರಿಜಯ ವರಸುತ ಕರಿಮುಖ ಗಣಪನೇ, ಕರಿಮುಖ ಗಣಪನೇ, ಕರಿಮುಖ ಗಣಪನೇ. ಹರೇ ಶ್ರೀನಿವಾಸ.
ಅದು ಚೆಕ್ ಮಾಡಿ.